ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಒಂದು ಸ್ಪೆಷಲ್ ವ್ಯಕ್ತಿ ಅಂತಲೇ ಅನ್ಬೋದು. ನನಗಂತೂ ಸ್ಪೆಷಲ್ ಅಂತ ಅನ್ಸಿದ್ರು. ಸೊ ನಿಮಗೆಲ್ಲ ಏನು ಅನ್ನಿಸ್ತಾರೆ? ತಮ್ಮನೇಲಿ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಯಾರು ಅಂತ. ಆಲ್ಮೋಸ್ಟ್ ಅವರೂ ಕೂಡ ಯೂಟ್ಯೂಬಲ್ಲಿ ಸ್ವಲ್ಪ ಫೇಮಸ್, ಸ್ವಲ್ಪ ಮಟ್ಟಿಗಂತೂ ಫೇಮಸ್ ಆಗಿದ್ದಾರೆ. ಸೊ ಯಾರು ಅಂತ ಈಗಾಗಲೇ ಗೊತ್ತಿರ್ಬೋದು. ಅವರ ಲೈಫ್ ಸ್ಟೋರಿ ಏನು ಏನು ಎತ್ತ ಅನ್ನೋದನ್ನ ನಾನು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿರೋದನ್ನ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ದೇವರು ಎಷ್ಟು ನಮಗೆ ಸುಖ ಕೊಡ್ತಾನೆ ಅಷ್ಟೇ ಒಂದು ದುಃಖನೂ ಕೂಡ ಕೊಡ್ತಾನೆ. ಸೊ ಅವರ ಲೈಫಲ್ಲೂ ಅಷ್ಟೇ ಒಂದು ಸರ್ಟನ್ ಟೈಮ್ವರೆಗೂ ಒಂದು ಸುಖ ಅನ್ನೋದನ್ನ ಕೊಟ್ಟನೋ ಇಲ್ವೋ ಗೊತ್ತಿಲ್ಲ, ಬಟ್ ಇವಾಗಂತೂ ಅವರು ತುಂಬ ದುಃಖದಲ್ಲೇ ಇದ್ದಾರೆ. ಸೊ ಅವ್ರಿಗೆಲ್ಲ ಎನ್ಕರೇಜ್ ಮಾಡಬೇಕು. ನೀವು ಕೂಡ ಅಷ್ಟೇ ಈಗಲೇ ಹೋಗಿ ಅವರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಅವ್ರಿಗೂ ಕೂಡ ಮರಿಬೇಡಿ ಅಂತ ಹೇಳ್ತಾ. ಸೊ ಖುಷಿಯಾಯಿತು, ಮೆಟ್ರೋದಲ್ಲಿ ಸಿಕ್ಕಿದ್ರು ನನಗವರು. ಸೊ ಮಾತಾಡ್ಸೋಕ್ಕೆ ಒಂಥರ ಮೋಟಿವೇಟೆಡ್ ಆಗಿ ಇದ್ದರು. ಅವರು ನೋಡಿದ್ರೆ ನಮ್ಮ ಲೈಫಲ್ಲಿ ನಾವು ಏನೂ ಸಾಧಿಸಿಲ್ಲ ಅಂತ ಅನ್ನಿಸ್ಬಿಡ್ತು. ಅವ್ರನ್ನ ನೋಡಿದ್ರೆ ನಮ್ಮ ಲೈಫಲ್ಲಿ ನಾವು ಏನೂ ಸಾಧಿಸಿಲ್ಲ ಅಂತ ಅನ್ನಿಸ್ಬಿಡ್ತು. ಅವ್ರು ಮಾಡ್ತಾ ಇರೋದೇ ಸಾಧನೆ, ನಿಜವಾದ ಸಾಧನೆ. ಸೊ ನನಗೆ ಫೀಲ್ ಆಯ್ತು ಅದು ಪರ್ಸ್ನಲಿ. ಅವರು ವಿಡಿಯೋ ರೆಗ್ಯುಲರಾಗಿ ನೋಡ್ತಾ ಇದ್ದೆ ನಾನು. ಅವರೇ ಎದುರುಗಡೆ ನೋಡಿದ್ರು ಅಂದರೆ ನಾನು ಅಷ್ಟು ಅವ್ರನ್ನ ಅಬ್ಸರ್ವ್ ಮಾಡಿರಲಿಲ್ಲ. ನಾನು ರೆಗ್ಯುಲರಾಗಿ ಓಡಾಡುವಂತಹ ಮೆಟ್ರೋದಲ್ಲೇ ಅವರು ಬರ್ತಾ ಇದ್ದಿದ್ದು, ಬಟ್ ನಾನು ಅಷ್ಟು ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಬಟ್ ಒಂದೊಂದು ಒಂದೊಂದು ಸಲ ಅನ್ನಿಸ್ತಿತ್ತು, ಇಷ್ಟು ಸಲ ಓಡಾಡ್ತಿದ್ದೆ ಒಂದು ಸಲಿನೂ ಸಿಗ್ತಾ ಇರಲಿಲ್ವಲ್ಲ ಅಂತ ಅನ್ಸೋದು. ಬಟ್ ಫೈನಲಿ ಇವತ್ತು ಸಿಕ್ಕಿದ್ರು. ಅವರು ದೊಡ್ಡ ವ್ಯಕ್ತಿ ಅಂತಲೂ ಹೇಳೋಕ್ಕಾಗಲ್ಲ, ಏನೋ ಒಂಥರ ಮನಸ್ಸಿಗೆ ಹತ್ರ ಅಂತ ಅನ್ನಿಸ್ತವ್ರು ಅವರು. ರೆಗ್ಯುಲರಾಗಿ ಅವ್ರ ವೀಡಿಯೋಗಳನ್ನ ನಾನು ನೋಡ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣವೇ ಅವ್ರದ್ದೇ ಬಂದಿರ್ತಿದ್ದು. ಫ್ರೀ ಎಲ್ಲ ಮಾಡಿಕೊಂಡು ನಾನು ಮೆಟ್ರೋದಲ್ಲೇ ಅವ್ರದ್ದು ವ್ಲಾಗ್ಗಳನ್ನ ಕೂಡ ನೋಡ್ತಾ ಇದ್ದಿದ್ದು. ತುಂಬ ಖುಷಿ ಆಯಿತು. ಸೊ ನೀವು ಕೂಡ ಹೋಗಿ ಸಪೋರ್ಟ್ ಮಾಡಿ, ಅವ್ರಿಗೆಲ್ಲರಿಗೂ ಕೂಡ ಸಪೋರ್ಟ್ ಮಾಡಬೇಕು. ದುಡ್ಡು ಇರೋರಿಗೆ ಸಪೋರ್ಟ್ ಮಾಡಿ ಮಾಡಿ ಬೆಳೆಸೋದ್ರ ಬದಲು ನಮ್ಮಿಂದ ಏನಾದ್ರು ಆಗುತ್ತಲ್ಲ, ಸೊ ಅಂಥವ್ರಿಗೆ ಹೋಗಿ ಸಪೋರ್ಟ್ ಮಾಡೋದಿರುತ್ತಲ್ಲ, it's a best work. ನಮ್ಮ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಂದರೆ ಅಂಥವ್ರಿಗೊಂದು ಮಾಡಬೇಕು ಅಂತ ಅನ್ನಿಸ್ತು. ಸೊ ಅವರ ಲೈಫ್ ಸ್ಟೋರಿನೇ ಒಂದು ದೊಡ್ಡದಿದೆ. ಸೊ ಆದಷ್ಟು ನಾನು ಮುಂದೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ ಅವರನ್ನು ಪರ್ಮಿಷನ್ ಕೇಳಿ. ಸೊ ಡಿಸ್ಕ್ರಿಪ್ಷನಲ್ಲಿ ಅವ್ರ ಚಾನಲ್ ನೇಮ್ನ ಹಾಕ್ತೀನಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅವ್ರನ್ನ. ಸೊ ಹಾಗೆ ಅವ್ರದ್ದು ಒಂದು ಗ್ಲಿಮ್ಸ್ನ ಕೂಡ ಆ್ಯಡ್ ಮಾಡ್ತೀನಿ ನೋಡಿ.